ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ದಿನ ನಾವು ಮುಳಬಾಗಿಲು ನಗರ ವ್ಯಾಪ್ತಿಯ ಸೋಮೇಶ್ವರ ಕೆರೆ ಹತ್ತಿರ ನಿರ್ಮಿಸಿರುವ ಸೋಮೇಶ್ವರ ಪಾರ್ಕ್ ಏನಿದೆ, ಎಲ್ರಿಗೂ ಗೊತ್ತಿರೋ ವಿಚಾರ. ನಾವು ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಬಂದಿದ್ದೀವಿ. ನಮ್ಮ ಶಾಸಕರು ಕೂಡ ಇದ್ರ ಕಡೆ ಗಮನ ಕೊಟ್ಟಿದ್ದಾರೆ. ಈಗಾಗಲೇ ಅವರು ಗುತ್ತಿಗೆದಾರರನ್ನು ಎಲ್ಲಿದ್ದಾರೆ ಅವರು ಅಂತ ಹುಡುಕಿ ಅವರನ್ನು ಮತ್ತೆ ಕೆಲಸಕ್ಕೆ ಇದು ಕಂಪ್ಲೀಟ್ ಆಗ್ಬೇಕಂತ ಅವರು ಕೂಡ ಪಣ ತೊಟ್ಟಿದ್ದಾರೆ. ಆದರೆ ಯಾಕೋ ಇಲ್ಲಿ ಈ ರೀತಿ ನಿರ್ಲಕ್ಷ್ಯ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಮಾನ್ಯ ದಿವಂಗತ ಆಲಂಗೂರ್ ಶ್ರೀನಿವಾಸರವರು ಶಾಸಕರು ಆಗಿದ್ದಾಗ ಈ ಉದ್ಯಾನವನಕ್ಕೆ ಅವರು ನೀಲಿ ನಕ್ಷೆ ತಯಾರಿಸಿ ಇದು ಪ್ರಾರಂಭ ಆಗಿತ್ತು. ಈ ಪಾರ್ಕ್ ನಿರ್ಮಾಣ ಆಗ್ಬೇಕೆಂಬ ಉದ್ದೇಶದಿಂದ ಸ್ವಲ್ಪ ಮಟ್ಟಿಗೆ ಇಲ್ಲಿ ಗಿಡ ಮರಗಳನ್ನು ನೆಟ್ಟಿ ಪಾರ್ಕ್ ಅಂತ ಆವಾಗ ನಿರ್ಮಾಣ ಆಗಿತ್ತು, ಚಾಲನೆ ಕೊಟ್ಟಿದ್ರು. ಮತ್ತೆ ತದನಂತರ ಎಚ್ ನಾಗೇಶ್ ರವರು ಸಚಿವರಾದ ಮೇಲೆ ಅವರು ಅವರ ಅನುದಾನದಲ್ಲಿ ಕೋಟಿಗಟ್ಟಲೆ, ಸುಮಾರು 3 ಕೋಟಿ ಏನೋ ಅನುದಾನ, ಎಷ್ಟು ಕೋಟಿಗಳು ಅಂತ ನನ್ಗೆ ಪೂರ್ಣ ಮಾಹಿತಿ ಇಲ್ಲ. ಅದು ಗುತ್ತಿಗೆದಾರರು ಹೇಳ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಹೇಳ್ಬೇಕು. ಕೋಟಿಗಟ್ಟಲೆ ಅನುದಾನ ಹಾಕಿ ಈ ರೀತಿ ಪಾರ್ಕ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು, ಈ ಪಾರ್ಕಿನ ದುಸ್ಥಿತಿ ಅಂತ ಹೇಳ್ಬೋದು. ನಾವು ದಿನನಿತ್ಯ ನೋಡ್ತೀವಿ, ವಾಯು ವಿಹಾರಕ್ಕೆ ಸಾರ್ವಜನಿಕರು ಇಲ್ಲಿ ಬರ್ತಾರೆ, ಸಾಯಂಕಾಲ ವಾಯು ವಿಹಾರಕ್ಕೆ ಅಂತ ಸಾರ್ವಜನಿಕರು ಬರ್ತಾರೆ. ಇಲ್ಲಿ ನೋಡ್ಬೋದು, ಇಷ್ಟು ಕೋಟಿಗಟ್ಟಲೆ ಹಣ ಸುರಿಸಿ ಬರೀ ಇದು ಒಂದ್ ಟ್ರ್ಯಾಕ್ ಮಾಡಿದ್ದಾರೆ. ಈ ಟ್ರ್ಯಾಕ್ ಅಲ್ಲಿ ಜನ ಬಂದು ವಾಕಿಂಗ್ ಮಾಡ್ತಾರೆ ಮತ್ತು ಅಷ್ಟು ಕೋಟಿ ಹಣ ವೆಚ್ಚ ಮಾಡಿ ಈ ಗಿಡಗಳನ್ನು ನೆಟ್ಟಿದ್ದಾರೆ. ಇದಕ್ಕೆ ಯಾರು ನೋಡ್ಕೊಳ್ಳೋರು ಯಾರು ಇಲ್ಲ, ಮತ್ತೆ ಇದಕ್ಕೆ ಜವಾಬ್ದಾರಿ ಅನ್ನೋದು ಯಾರು ಇಲ್ಲ. ನಗರಸಭೆ ಕೂಡ ಜವಾಬ್ದಾರರೇ, ಆದ್ರೆ ನಗರಸಭೆಗೆ ಆ ಗುತ್ತಿಗೆದಾರರು ಯಾರಿದ್ದಾರೆ ಅವರು ಕಂಪ್ಲೀಟ್ ಮಾಡಿ ಅದು ಇದಕ್ಕೆ ಪೂರ್ಣ ಕೆಲಸ ಮುಕ್ತಾಯ ಮಾಡಿ ಅವ್ರಿಗೆ ಹಸ್ತಾಂತರ ಮಾಡಬೇಕಾಗಿದೆ. ಮಾನ್ಯ ಶಾಸಕರಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ. ನಮ್ಮ ಶಾಸಕರು ತುಂಬಾನೇ ಇದರ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ನಮ್ಗೂ ನಾವು ಹೇಳ್ಬೇಕಂದ್ರೆ ಒಂದ್ಸಲ ಇದ್ರ ಬಗ್ಗೆ ಅವರು ಕೂಡ ಪ್ರಸ್ತಾವನೆ ಸಲ್ಲಿಸಿದ್ರು. ಯಾರು ಈ ಗುತ್ತಿಗೆದಾರ ಯಾರಿದ್ದಾರೆ, ಮಂಗಳೂರು ಭಾಗದ ಒಬ್ಬ ಯಾರು ಗುತ್ತಿಗೆದಾರ ಇದ್ದಾರೆ, ಅವರು ಈ ಕೆಲಸವನ್ನು ಪೂರ್ಣಗೊಳಿಸದೆ ಅವರು ಇಲ್ಲಿಂದ ಪಲಾಯನಗೊಂಡಿದ್ದಾರೆ ಅಂತ ಮಾಹಿತಿ ನಮಗೂ ಕೂಡ ಲಭ್ಯವಿದೆ. ಅದ್ ತಾವು ನೋಡ್ಬೋದು ಈ ದೃಶ್ಯಗಳು ಯಾವ ರೀತಿ ಇದು ಟ್ರ್ಯಾಕ್ ಮಾಡಿದ್ದಾರೆ, ವಾಕಿಂಗ್ ಪಾತ್ ಮಾಡಿದ್ದಾರೆ. ಬೆಳಗ್ಗೆ ಮತ್ತು ಸಾಯಂಕಾಲ ವಾಯು ವಿಹಾರಕ್ಕೆ ಅಂತ ಇಲ್ಲಿ ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು ಎಲ್ಲರೂ ಬರ್ತಾರೆ. ಆದ್ರೆ ಬರೀ ಇದು ಟ್ರ್ಯಾಕ್ ಆಗಿದೆ, ಈ ಗಿಡಗಳು ಕಂಪ್ಲೀಟ್ ಆಗಿಲ್ಲ, ಯಾವುದೇ ಕೆಲಸ ಇಲ್ಲಿ ಆಗಿಲ್ಲ. ಅಷ್ಟು ಕೋಟಿಗಳು ಬೇಕಾಗಿದೆಯಾ? ನಾನು ಇದು ಸುಮಾರು ಸಲ ಈ ಸುದ್ದಿಯನ್ನು ನಿಮ್ಮ ಮುಂದೆ ಬಿತ್ತರಿಸಿದೀವಿ. ಆದ್ರೆ ಇದು ಏನೋ ಇದಕ್ಕೆ ಅಂತ್ಯನೇ ಕಾಣ್ತಾ ಇಲ್ಲ. ತಾವು ಇದ್ರ ಕಡೆ ಗಮನ ಕೊಡ್ಬೇಕು. ಇನ್ನು ಮುಂದೆ ನಾವು ತೋರಿಸ್ತೀವಿ. ಆ ಮಕ್ಕಳಿಗೆ ಅಂತ ಇಲ್ಲಿ ಪೀಠೋಪಕರಣಗಳು ಇಲ್ಲಿ ಕೆಲವು ಮಾಡಿದ್ದಾರೆ. ಅದಕ್ಕೆ ಸರಿಯಾದ ನಿರ್ವಹಣೆ ಇಲ್ಲದೆ ಯಾವ ರೀತಿ ಆಗಿದೆ ಅಂದ್ರೆ ಅಧೋಗತಿ. ಏನು ಓಪನ್ ಜಿಮ್ ಅಂತ ಮಾಡಿದ್ದಾರೆ. ಓಪನ್ ಜಿಮ್ ಯಾವ ರೀತಿ ಆಗಿದೆ ಅಂದ್ರೆ ಇವು ಬಂದ ಪುಟ್ಟ ಹೋದ ಪುಟ್ಟ, ಜನ ಬರ್ತಾರೆ ಹೋಗ್ತಾರೆ, ಅದಕ್ಕೆ ಈ ನಿರ್ವಹಣೆ ಇಲ್ಲ. ನೋಡ್ಬೋದು, ಇಲ್ಲಿ ಯಾರು ನಿರ್ವಹಣೆಗೆ ಅಂತ ನೋಡ್ಕೊಳ್ಳಕ್ಕೆ ಅಂತ ವಾಚ್ಮೆನ್ ಇಲ್ಲ. ಇದು ನೋಡಿ, ಗಿಡ ಮರಗಳು ಈ ರೀತಿ, ಯಾರು ಇದು ಕೇಳೋರಿಲ್ಲ, ಹೇಳೋರಿಲ್ಲ, ಈ ರೀತಿ ಆಗ್ತಾ ಇರುತ್ತೆ. ಇದಕ್ಕೆ ಜವಾಬ್ದಾರು ಯಾರು ಅಂತ ನೋಡ್ಬೇಕು. ಸರ್ಕಾರ, ಗುತ್ತಿಗೆದಾರರು ಮಾಯ ಆಗಿದ್ದಾರೆ. ಈ ಗುತ್ತಿಗೆದಾರರು ಯಾರು ಅಂತ ಹುಡುಕಿ ಕೊಡಿ ಅಂತ ನಾವೇ ಒಂದು ಏನೋ ಸಾರ್ವಜನಿಕರು ಒಂದು PIL ಹಾಕ್ಬೇಕಾಗುತ್ತೆ. ಹೈಕೋರ್ಟ್ ಅಲ್ಲಿ ಹಾಕ್ಬೇಕು. ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಒಂದು PIL ಸಲ್ಲಿಸಿದ್ರೆ ಒಳ್ಳೇದು ಅನ್ಕೊಳ್ತೀನಿ. ಯಾಕಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಒಂದು ಅರ್ಜಿ ಸಲ್ಲಿಸಿದ್ರೆ ಒಳ್ಳೇದು. ನೋಡಿ, ಕೋಟಿಗಟ್ಟಲೆ ಸುರಿಸಿ ಈ ರೀತಿ ಆದ್ರೆ ಏನು? ಎಷ್ಟೋ ನಾವು ಸುದ್ದಿಗಳು ಮಾಡಿದೀವಿ. ನಾವೇ ಅಂತ ಅಲ್ಲ, ನಮ್ಮ ಪತ್ರಕರ್ತರು ಮತ್ತು ಬೇರೆ ಬೇರೆ ಸುದ್ದಿ ಮಾಧ್ಯಮಗಳು ಅವರು ಕೂಡ ಮಾಡಿದ್ದಾರೆ. ನೋಡಿ, ಇದು ಓಪನ್ ಜಿಮ್ ಮತ್ತು ಮಕ್ಕಳಿಗೆ ಅಂತ ಆಟದ ವಸ್ತುಗಳು ಯಾವ ರೀತಿ ಆಗಿದೆ ಅಂತ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ನಿರ್ವಹಣೆ ಇಲ್ಲ. ಮಾಡಿ ಅವರು ಯಾರೋ ಕಾಂಟ್ರಾಕ್ಟರ್ ಅವರು ಬಿಲ್ ಮಾಡ್ಕೋಬೇಕು, ಬಿಲ್ ಮಾಡ್ಕೊಳಕ್ಕಂತ ಮಾಡಿದ್ದಾರೆ. ಇಲ್ಲಿ ಯಾರು ವಾಚ್ಮ್ಯಾನ್ ಇಲ್ಲ, ನೋಡ್ಕೊಳ್ಳೋರು ಇಲ್ಲ. ನೋಡಿ, ಇದು ಯಾವ ರೀತಿ ಇದಕ್ಕೆ ಅಧೋಗತಿ, ದುಸ್ಥಿತಿ. ಇದು ಆಲ್ರೆಡಿ ಇದು ಹೊಟ್ಟೋಯ್ತು, ಕ್ಲೋಸ್, ಮ್ಯಾಟ್ರ್ ಕ್ಲೋಸ್. ಇದು ಮಕ್ಕಳಿಗೆ ಅಂತ ನೋಡಿ, ಇದು ಆಟದ ವಸ್ತುಗಳು, ಸಾಯಂಕಾಲ ವಾಯುವಿಹಾರಕ್ಕೆ ಅಂತ ಪಾರ್ಕ್ ಅಂತ. ಅದೇ ನೀವು ಕೋಲಾರಲ್ಲಿ ನೋಡ್ಬೋದು. ಕೋಲಾರ ನಗರದಲ್ಲಿ ಎಷ್ಟು ಸ್ವಚ್ಛವಾಗಿ ಯಾವ ರೀತಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಯಾಕೆ ನಮ್ಮ ಮುಳಬಾಗಿಲಲ್ಲಿ ಈ ರೀತಿ ಅಂತ? ಯಾರು ಇದಕ್ಕೆ ಜವಾಬ್ದಾರರು, ಯಾರು ಇದಕ್ಕೆ ಹೊಣೆಗಾರರು? ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ನೋಡಿ, ಇದು ಯಾವ ರೀತಿ ಆಗಿದೆ ಅಂತ. ಈ ಮಳೆ ಬಂದ್ರೆ ಸಾಕು, ಈ ರೀತಿ ಆಗ್ಬಿಡುತ್ತೆ. ಮತ್ತೆ ಇದು ನೋಡಿ, ಇದು ಕೂಡ ಎಲ್ಲಾ ಪೀಠೋಪಕರಣಗಳು, ಯಾವುದೇ ಮೇಂಟೆನೆನ್ಸ್ ಇಲ್ಲ, ಎಲ್ಲ ಅಧೋಗತಿ. ಮತ್ತೆ ಮುಂದೆ ನೋಡೋಣ, ಮಕ್ಕಳಿಗೆ ಆಟ ಆಡಕ್ಕೆ ಅಂತ ಇದು ಸ್ಲೈಡಿಂಗ್ ಇದು ಮಾಡಿದ್ದಾರೆ. ಇದು ಇಲ್ಲಿ ಒಂದ್ ಮಾಡಿದ್ದಾರೆ, ಎರಡೇ ಇಲ್ಲಿ ಮಾಡಿದ್ರು. ನೋಡಿ, ಈ ಕಡೆ ಒಂದು ಪೀಸ್ ಮಾಯ ಆಗ್ಬಿಟ್ಟಿದೆ.
ಯಾರು ಇದಕ್ಕೆ ಜವಾಬ್ದಾರಿ ಇಲ್ಲ, ನೋಡ್ಕೊಳ್ಳೋರಿಲ್ಲ. ಏನ್ ಮಾಡೋದು? ನಾನು ಈಗ ಜನ ಯಾರು ಇಲ್ಲ, ಮಧ್ಯಾಹ್ನ ಹೊತ್ತು ನಾನು ಮಾಡ್ತಾ ಇದ್ದೀನಿ. ನೀವು ಬೆಳಗ್ಗೆ ಸಾಯಂಕಾಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಜಾಸ್ತಿ ಜನ ಬರ್ತಾರೆ. ಇದು ತುಂಬಾ ಅವಶ್ಯಕತೆ ಇರೋ ಜಾಗ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಮುಳಬಾಗಿಲು ನಗರದ ನೆಹರು ಪಾರ್ಕ್ ಅಂತ ಮಾಡಿದ್ದಾರೆ. ಅಲ್ಲಿ ಎಷ್ಟು ಜನ ಬರ್ತಾರೆ ಹೋಗ್ತಾರೆ. ಅಲ್ಲಿ ನಿರ್ವಹಣೆನೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ತಾವು ನೋಡ್ಬೋದು, ಈ ಓಪನ್ ಜಿಮ್ ಅಂತ ಮಾಡಿದಾರಲ್ವಾ, ಓಪನ್ ಜಿಮ್ ಯಾವ ರೀತಿ ಆಗಿದೆ, ಏನೋ ಸ್ವಲ್ಪ ಇದು ಉಳ್ಕೊಂಡಿದೆ ಅಂತ ಹೇಳ್ಬೋದು. ಬರ್ತಾರೆ ಹೋಗ್ತಾರೆ. ನಮ್ಮ ಜನನು ಹಂಗೆ ಇದ್ದಾರೆ. ಏನಂದ್ರೆ ಅವ್ರದ ಸ್ವಂತ ಸೊತ್ತು ಅಂತ ನೋಡ್ಕೋಬೇಕು. ಯಾಕಂದ್ರೆ ಈ ಸರ್ಕಾರದ ಸೊತ್ತು ನಮ್ ಸೊತ್ತೆ. ನಾವು ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡೋದ್ ಬದಲು ನಾವು ಕೂಡ ನಮ್ದೇ ಅಂತ ನಾವು ಇದಕ್ಕೆ ನೋಡ್ಕೊಂಡ್ರೆ ಒಳ್ಳೇದು. ನಮ್ಮ ತೆರಿಗೆದಾರರ ದುಡ್ಡಿನಲ್ಲೇ ಇದೆಲ್ಲ ನಿರ್ಮಾಣ ಆಗಿರೋದು, ಸರ್ಕಾರಿ ಕೆಲಸಗಳಾಗೋದು. ಅದಕ್ಕೆ ನೋಡಿ, ಎಲ್ಲ ಇದು ಏನು ಕೆಲ್ಸಕ್ಕಿಲ್ದೆ ರೀತಿ ಈಗ್ಲೇ ಓಪನ್ ಆಗಿಲ್ಲ, ಈಗ್ಲೇ ಈ ರೀತಿ ಇದೆ ನೋಡಿ. ಮುಂದೆ ನೋಡಿದ್ರೆ ಒಂದು ಚಿಕ್ಕ ಕಾಡ್ ತರ ಕಾಣಿಸ್ತಾ ಇದೆ, ಮೇಂಟೆನೆನ್ಸ್ ಇಲ್ಲ. ಪಕ್ಕದಲ್ಲೇ ನಮ್ಮ ಸೋಮೇಶ್ವರ ಕೆರೆ ಇದೆ. ಸುಮಾರು ಕಂಪ್ಲೇಂಟ್ಸ್ ನಾವು ಕೂಡ ಕೇಳ್ಕೊಂಡಿದ್ದೀವಿ. ಸುಮಾರು ಹಾವುಗಳ ಕಾಟ ಇಲ್ಲಿ. ಹಾವುಗಳ ಕಾಟಕ್ಕೆ ಸಾಯಂಕಾಲ ಹೊತ್ತಾದ್ರೆ ಬೆಳಗ್ಗೆ ಹೊತ್ತು ವಾಯುವಿಹಾರಕ್ಕೆ ಬರಕ್ಕೆ ಜನ ಹಿಂಜರಿತಾ ಇದ್ದಾರೆ. ಆದಷ್ಟು ನಾನು ಮನವಿ ಮಾಡ್ಕೊಳ್ತೀನಿ, ಈ ನಮ್ಮ ಮುಳಬಾಗಿಲು ನಗರದ ಈ ಸುಂದರವಾದ ಉದ್ಯಾನವನ ಪಾರ್ಕ್ ಏನಿದೆ, ಆದಷ್ಟು ಬೇಗ ಇದರ ಕಾಮಗಾರಿ ಪೂರ್ಣ ಮಾಡಿ ಸಾರ್ವಜನಿಕರಿಗೆ ಒಂದು ಅರ್ಪಣೆ ಮಾಡಬೇಕಾಗಿದೆ. ಈ ಭಾಗದ ಜನರಿಗೆ ಒಂದು ಗಿಫ್ಟ್ ಕೊಡಬೇಕಾಗಿ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಶಾಸಕರು ಇದ್ರ ಕಡೆ ಗಮನ ಕೊಟ್ರೆ ಆದಷ್ಟು ಬೇಗ ಇದು ಮುಕ್ತಾಯ ಆಗುತ್ತೆ. ಅವರು ಅಧಿಕಾರಿಗಳಿಗೆ ಒಂದು ಯಾವ ರೀತಿ ಅವರು ಎಲ್ಲಾ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ ಮತ್ತು ಕೆಲಸ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಅವರು ವಿಧಾನಸೌಧದಲ್ಲಿ ಕೂಡ ಇದ್ರ ಬಗ್ಗೆ ಆಗ್ಲಿ, ಬೇರೆ ವಿಚಾರಗಳ ಬಗ್ಗೆ ಆಗ್ಲಿ ಧ್ವನಿ ಎತ್ತಿದ್ದಾರೆ. ಈ ಕೆಲಸ ಆಗ್ಬಿಟ್ರೆ ಒಂದು ಮೈಲ್ ಸ್ಟೋನ್ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಕೆಲಸ ಆಗ್ಬಿಟ್ರೆ ಅವರ ಅವಧಿಯಲ್ಲಿ ಒಂದು ತುಂಬಾ ಒಳ್ಳೆ ಹೆಸರು ಯಾವತ್ತು ಏನೋ ನಾವು ಅವರು ಮಾಡಿರೋ ಕೆಲಸ ಯಾವತ್ತೂ ಜನ ನೆನ್ಸ್ಕೊಳ್ತಾರೆ. ಅದಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ, ಈ ಕೆಲಸ ಆದಷ್ಟು ಬೇಗ ಆಗಿ ಇದಕ್ಕೆ ಸುತ್ತು ಒಂದು ಕಾಂಪೌಂಡ್ ನಿರ್ಮಾಣ ಮತ್ತು CCTV ಅಳವಡಿಕೆ ಏನ್ ಮಾಡ್ಬೇಕಾಗಿದೆ ಅದು ಮಾಡಿದ್ರೆ ತುಂಬಾ ಒಳ್ಳೇದು ಅನ್ಕೊಳ್ತೀನಿ. Thank you. ಇನ್ನೊಂದು ವಿಚಾರ ಏನಂದ್ರೆ, ಈ ಉದ್ಯಾನವನದಲ್ಲಿ ಸಾಯಂಕಾಲ ಹೊತ್ತು ಆದ್ರೆ ಸಾಕು ಕುಡುಕರ ಅಟ್ಟಹಾಸ, ಮದ್ಯ ವ್ಯಸನಿಗಳ ಅಟ್ಟಹಾಸ. ಸಾಯಂಕಾಲ ಹೊತ್ತು ಎಲ್ಲರೂ ಇಲ್ಲಿ ಗ್ಯಾಂಗ್ ಬೀಳ್ಸಿರ್ತಾರೆ ಮತ್ತು ಯುವಕರು ಈ ವ್ಯಸನಿಗಳು ಬಂದು ಇಲ್ಲಿ ಅವ್ರಿಗೆ ಒಳ್ಳೆ ಒಂದು ಸ್ಥಾನ ಆಗ್ಬಿಟ್ಟಿದೆ. ಅವ್ರಿಗೆ ಇಂಥ ಪ್ಲೇಸ್ ಎಲ್ಲೂ ಸಿಗಲ್ಲ. ಯಾಕಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಪೊಲೀಸ್ ಬರಲ್ಲ ಇಲ್ಲಿ, ಮತ್ತೆ ವಾಚ್ಮ್ಯಾನ್ ಇಲ್ಲ. ನೋಡಿ, ಎಂತ ಎಂತ ವಸ್ತುಗಳು ನಿಮ್ಗೆ ಇಲ್ಲಿ ಸಿಗುತ್ತೆ ಅಂದ್ರೆ ನೀವು ನೋಡಕ್ಕಾಗಲ್ಲ, ಅಂತ ವಸ್ತುಗಳು ಇಲ್ಲಿ ಸಿಗುತ್ತೆ. ಅಂದ್ರೆ ತುಂಬಾ ಒಳ್ಳೆ ಸ್ಪಾಟ್ ಫಾರ್ ಡ್ರಿಂಕರ್ಸ್ ಅಂತ ಹೇಳ್ಬೋದು. ಇದಕ್ಕೆ ಕಡಿವಾಣ ಹಾಕ್ಬೇಕಾಗಿದೆ.